ಡಾಪ್ಲರ್ ಸ್ಕ್ಯಾನ್ ಅಂದರೆ ಏನು, ಯಾವ ರೀತಿಯಲ್ಲಿ ಮಾಡ್ತಾರೆ ಮತ್ತು ಯಾವಾಗ ನಾವು ಈ ಸ್ಕ್ಯಾನನ್ನು ಮಾಡಿಸ್ಕೊಬೇಕು?
ಸೊ ಡಾಪ್ಲರ್ ಸ್ಕ್ಯಾನ್ ಅಂತಂದರೆ ಇದು ತುಂಬಾ ಸಿಂಪಲ್ ಸ್ಕ್ಯಾನು. ಆರ್ಟ್ರಿ ಆಮೇಲೆ ವೆಯ್ನ್ ಅಂತ.
ಹೌದು ಹೌದು.
ಸೊ ಈ ಎರಡೂ ರಕ್ತನಾಳಗಳನ್ನ ನಾವು ಡಾಪ್ಲರ್ ಸ್ಕ್ಯಾನಲ್ಲಿ ನೋಡಬಹುದು. ಅದು ಅಲ್ಟ್ರಾಸೌಂಡ್ ಆಗಿರೋದ್ರಿಂದ ರೇಡಿಯೇಷನ್ ಇಲ್ಲ. ರೇಡಿಯೇಷನ್ ಯಾವಾಗ ಇಲ್ವೋ ಅದನ್ನು ನಾವು ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡ್ಬೋದು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಕ್ತನಾಳದ ಕುರಿತು ನಾವು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ನಮಗೆ ಡಾಕ್ಟ್ರು ಹೇಳಿದ್ರು ಡಾಪ್ಲರ್ ಸ್ಕ್ಯಾನ್ ಮಾಡಬೇಕು ರಕ್ತನಾಳ ಏನಾದ್ರು ಸಮಸ್ಯೆ ಇದ್ದಲ್ಲಿ ಅಂತ. ಸೊ ಹಾಗಾದರೆ ಈ ಡಾಪ್ಲರ್ ಸ್ಕ್ಯಾನ್ ಅಂದರೆ ಏನು, ಯಾವ ರೀತಿಯಲ್ಲಿ ಮಾಡ್ತಾರೆ ಮತ್ತು ಯಾವಾಗ ನಾವು ಈ ಸ್ಕ್ಯಾನನ್ನು ಮಾಡಿಸ್ಕೊಬೇಕು ಅನ್ನೋದ್ರ ಬಗ್ಗೆ ಇಂದು ಮಾಹಿತಿಯನ್ನು ನಮಗೆ ನೀಡ್ತಾ ಇದ್ದಾರೆ ರಕ್ತನಾಳ ತಜ್ಞರಾಗಿರುವ ನಾಡಿನ ಖ್ಯಾತ ಡಾಕ್ಟರ್ DrMuralidhar ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಸೊ ಡಾಪ್ಲರ್ ಸ್ಕ್ಯಾನ್ ಅಂತಂದರೆ ಇದು ತುಂಬಾ ಸಿಂಪಲ್ ಸ್ಕ್ಯಾನು. ಅಲ್ಟ್ರಾಸೌಂಡ್ ಸ್ಕ್ಯಾನ್ ನಾವು ಎಲ್ಲ ಹೊಟ್ಟೆ ಭಾಗಕ್ಕೆ ಮಾಡ್ತೀವಿ, ಆಮೇಲಿಂದ ಮಗು ಇದ್ದಾಗ ಯೂಟ್ರಸಲ್ಲಿ ಅದಕ್ಕೊಂದು ಸ್ಕ್ಯಾನಿಂಗ್ ಮಾಡ್ತೀವಿ. ಈ ರೀತಿಯಾಗಿ ಅದೇ ಮೆಕ್ಯಾನಿಸಮ್ ಯೂಸ್ ಮಾಡಿಕೊಂಡು ಡಾಪ್ಲರ್ ಸ್ಕ್ಯಾನ್ನ ಮಾಡ್ತೀವಿ ಅದೇ ಮೆಷಿನಲ್ಲಿ. ಅದರಲ್ಲಿ ಸ್ವಲ್ಪ ಪ್ರೋಬ್ ಅನ್ನೋದು ಬೇರೆ ಬೇರೆ ಇರುತ್ತೆ. ಸೊ ಡಾಪ್ಲರ್ ಸ್ಕ್ಯಾನ್ ಏನು ಮಾಡ್ತಾರೆ ಅಂತಂದರೆ ಈ ರಕ್ತನಾಳದ ಒಂದು ಮ್ಯಾಪಿಂಗ್ ಆಗುತ್ತೆ. ಈ ನಾನು ಹೇಳ್ದಂಗೆ ಮೊದಲನೇ ಸಂಚಿಕೆಯಲ್ಲಿ ನಾನು ಹೇಳಿದೆ ಆರ್ಟ್ರಿ ಆಮೇಲೆ ವೆಯ್ನ್ ಅಂತ.
ಹೌದು ಹೌದು.
ಸೊ ಈ ಎರಡೂ ರಕ್ತನಾಳಗಳನ್ನ ನಾವು ಡಾಪ್ಲರ್ ಸ್ಕ್ಯಾನಲ್ಲಿ ನೋಡಬಹುದು. ಇನ್ನೊಂದು ವಿಷಯ ಏನಂತಂದರೆ ಈ ಡಾಪ್ಲರ್ ಸ್ಕ್ಯಾನಲ್ಲಿ ಕಲರ್ ಫಿಲ್ಲಿಂಗ್ ಅಂತ ಒಂದು ಬರುತ್ತೆ. ಸೊ ಕಲರ್ ಫಿಲ್ಲಿಂಗ್ ಅಂದರೆ ಈಗ ಆರ್ಟ್ರಿ ಅಂದರೆ ಅದು ಕೆಂಪಗೆ ಫಿಲಪ್ ಆಗುತ್ತೆ, ವೆಯ್ನ್ ಅಂದರೆ ಬ್ಲೂ ಕಲರ್ನಲ್ಲಿ ಫಿಲಪ್ ಆಗುತ್ತೆ. ಈ ರೀತಿಯಾಗಿ ನಾವು ಕಲರ್ ಫಿಲ್ಲಿಂಗ್ ಕೊಟ್ಬಿಟ್ಟು ಆ ರಕ್ತನಾಳಗಳನ್ನ ಸ್ಟಡಿ ಮಾಡ್ಬೋದು. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಡಾಪ್ಲರ್ನಲ್ಲಿ ಅಂತಂದರೆ ಅದು ಅಲ್ಟ್ರಾಸೌಂಡ್ ಆಗಿರೋದ್ರಿಂದ ರೇಡಿಯೇಷನ್ ಇಲ್ಲ. ರೇಡಿಯೇಷನ್ ಯಾವಾಗ ಇಲ್ವೋ ಅದನ್ನು ನಾವು ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡ್ಬೋದು.
ಓಕೆ
ಯಾರಿಗೆ ಯಾವುದೇ ದೇಹಕ್ಕೆ ತೊಂದರೆ ಬರೋದಿಲ್ಲ. ಯಾಕಂದರೆ ರೇಡಿಯೇಷನ್ ಅಂದ ತಕ್ಷಣ ತೊಂದರೆ ಬರುತ್ತೆ. ಅದು ಎಕ್ಸ್ರೇ ರೇಡಿಯೇಷನ್ನ ನಾವು ಹೆಚ್ಚು ಯೂಸ್ ಮಾಡಬಾರ್ದು. ಆದ್ದರಿಂದ ಈ ಡಾಪ್ಲರ್ ಸ್ಕ್ಯಾನ್ನ ನಾವು ಈವನ್ ಪ್ರೆಗ್ನೆಂಟ್ಸಲ್ಲಿ ಕೂಡ ಮಾಡ್ಬೋದು, ಯಾಕೆಂದರೆ ರೇಡಿಯೇಷನ್ ಇಲ್ಲ. ಸೊ ಹಾಗಾಗಿ ಈ ಅಲ್ಟ್ರಾಸೌಂಡ್ ಮೆಕ್ಯಾನಿಸಮ್ ಯೂಸ್ ಮಾಡಿಕೊಂಡು ಈ ರಕ್ತನಾಳ ಅದರ ಒಂದು ಡಯಾಮೀಟ್ರ್ ಎಷ್ಟಿದೆ, ಅದರ ಒಳಗಡೆ ಹರಿತಾ ಇರುವಂಥ ರಕ್ತದ ಒಂದು ವೆಲಾಸಿಟಿ ಎಷ್ಟು ಸ್ಪೀಡಲ್ಲಿ ಹರಿತಾ ಇದೆ, 45 centimetres per second, 80 centimetres per second ಆ ಸ್ಪೀಡಲ್ಲಿ ರಕ್ತ ಹರಿತಾ ಇದೆ, ಅದನ್ನೆಲ್ಲ ನಾವು ಕಂಡುಹಿಡ್ಕೋಬೋದು. ಹೀಗಾಗಿ ಈಗ ಬರ್ತಾ ಇರುವಂಥ ತುಂಬಾ ಅಡ್ವಾನ್ಸ್ಡ್ ಮೆಷಿನ್ಸ್ ಇದ್ದಾವೆ, ಅದರಲ್ಲಿ ಸಾಫ್ಟ್ವೇರ್ನ ಕೂಡ ಅಳವಡಿಸಿರ್ತಾರೆ. ಸೊ ನಾವು ಸ್ಕ್ಯಾನ್ ಮಾಡಿದಾಗ ಬಹಳಷ್ಟು ಮಾಹಿತಿಗಳನ್ನ ನಾವು ಡಾಪ್ಲರ್ ಸ್ಟಡಿಯಿಂದ ತೊಗೋಬೋದು.
ಓಕೆ ಓಕೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ರಕ್ತನಾಳಕ್ಕೆ ಯಾವಾಗ ನಾವು ಸ್ಕ್ಯಾನ್ ಮಾಡಿಸ್ಕೊಬೇಕು ಅನ್ನೋದನ್ನು ಡಾಕ್ಟ್ರು ಬಹಳ ಸರಳವಾಗಿ ವಿವರಿಸಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ. ನಮಸ್ತೆ.
ನಮಸ್ಕಾರ.